ಕಟಿಂಗ್ ಮಾಡ್ಸ್ಕೊಂಡ್ ಬಂದೆ ನೋಡ್ರಿ, ಹೆಂಗೈತೆ ಕಟಿಂಗ್? ಕಟಿಂಗ್ ಸ್ವಲ್ಪ ರಾಗ ಮಿಸ್ ಆತ್ ನೋಡ್ರಿ, ಸ್ವಲ್ಪ ರಾಗ ಮಿಸ್ ಆತ್ರಿ. ಬಾಲ್ ಹಡ್ದು 12 ಆಗೈತ್ರಿ, ಹೆಂಗೈತ್ ನೋಡ್ರಿ. Hi guys, good morning, welcome back to my new vlog. Guys, ಇವತ್ತು ಕಾಲೇಜ್ ಇಲ್ಲ, ಕಟ್ಟಿ ಬ್ಯಾಸರ ಅಂದ್ರೆ ಬ್ಯಾಸರ ಆಗತ್ರಿಪ್ಪ. ಎಲ್ಲಿ ಹೋಗ್ಬೇಕಂತ ನೋಡತ್ತೀವಿ, ಎಲ್ಲರೂ ಹೋಗ್ಬೇಕು. ಗೈಸ್, ನಾವೀಗ cricket ಹಾಕೊಂತೀವ್ರಿ. ಮನ್ಯಾಗ ಕುಂತ್ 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 ಬ್ಯಾಸರ ಐತ್ರಿ. ಕಾಲೇಜ್ ಸೂಟಿ ಕೊಟ್ರ ಬರೀ ಆಟ ಆಡೋದು ನೋಡ್ರಿ. ನಾವು ಓದುದಿಲ್ಲ ಬರೀದಿಲ್ಲ, ಎದಕ್ಕೆ ಹೇಳ್ರಿ? ಫೈನಲ್ ಇಯರ್ ಅದೀವ್ರಿ ನಾವು. ಇನ್ನೂ ವರ್ಕ್ ಕೊಡಂಗಿಲ್ಲ ಬಿಡಂಗಿಲ್ಲ ನಮಗೆ, ಬರೀ ಪ್ರಾಜೆಕ್ಟ್ ಕೊಡ್ತಾರೆ ಅಲ್ಲ. ಕಟಿಂಗ್ ಮಾಡ್ಸ್ಕೊಂಡ್ ಬಂದೆ ನೋಡ್ರಿ, ಹೆಂಗೈತೆ ಕಟಿಂಗ್? ಕಟಿಂಗ್ ಮ್ಯಾಸ್ ಸ್ಪೈಕ್ ಎಬ್ಸ್ಯಾಡ್ರಿ. ಗೈಸ್, ಕಟಿಂಗ್ ಮಾಡಿ ಹೆಂಗ್ ಮಾಡ್ಸ್ಕೊಂಡ್ ನೋಡ್ರಿ. ಕಟಿಂಗ್ ಬೋಳ್ಸ್ಯಾನ ನೋಡ್ರಿ ಸೈಡ್ ಪನ್ನಿ ಹಚ್ಚಾನ. ಏನ್ ಹೆಂಗೈತೆ ಕಟಿಂಗ್?
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್.
ಸ್ಪೈಕ್ ಎಬ್ಸ್ಯಾನ್ರಿ. ಇದ್ರಲ್ಲಿ ಹಿಟ್ ಮಾಡ್ಯಾನ್ರಿ. ಎದ್ರಲ್ಲಿ ಹಿಟ್ ಮಾಡಿಲ್ಲ? ಹಾ, ಮಾಡಿಲ್ಲ.
ಹೀಟ್ ಮಾಡಿಲ್ಲ.
ಹಂಗ ಹೀಟ್ ಮಾಡಿಲ್ರಿ. ಅವನ ಹೀಟ್ ಆಗ್ಯಾನ್ರಿ. ಇವತ್ತು cricket ಆಡಕ್ಕೆ ಭಾಳ ಮಂದಿ ಹೇಳ್ರಿ, ನಾಲ್ಕು ಮಂದಿ ಇದ್ದೀವಿ, ಹೌದಿಲ್ಲ?
ನಾಲ್ಕು ಮಂದಿ ಎಂಟು ಮಂದಿ ಸಮ.
ಓಹೋ, ನಾನ ಒಬ್ನ ರೀ, ನಾನ ಒಬ್ನ ನಾಲ್ಕು ಮಂದಿ ಸಮ ರೀ. ಬಾಲಿಂಗ್ ಹೇಳ್ತಾನ bat. ಸ್ವಲ್ಪ ರಾಗ ಮಿಸ್ ಆತ್ ನೋಡ್ರಿ, ಸ್ವಲ್ಪ ರಾಗ ಮಿಸ್ ಆತ್ರಿ, ಸ್ವಲ್ಪ ರಾಗ. ಬಾಲ್ ಕೊಡಿಲ್ಲ ಗೈಸ್. ನಾನು ಹೇಳ್ತೀನಿ ರೀ, ಬಾಲಿಂಗ್ ಸ್ಪಿನ್ ಈ ಥರ ಹಾಕ್ಬೇಕ್ರಿ. ಹಿಂಗೆ ಹಿಂಗೆ ಇರುತ್ತಲ್ರಿ, ಹಿಂಗೆ ತೊಗೊಂಡ ನೋಡ್ರಿ. ಹಾಂ, ಹೆಂಗೆ ಸ್ಪಿನ್ ಆತ್ ನೋಡ್ರಿ ಗೈಸ್. ಏ, ಔಟ್ ಆಗ್ಬೇಕು ಬನ್ನಿ ನೀನು. ಗೈಸ್, ಒಂದು 15, ಒಂದು 20 ನಿಮಿಷ ಆತ್ರಿ ಗೈಸ್ ಆಡಕತ್ತಾವ. ಔಟ ಔಟ್ ಆಗಲ್ಲ ಏನ್ರಿ? ಹಾಂ, ಹಿಡ್ದ್ರಿ, ಔಟ್ ಆದ್ ನೋಡ್ರಿ ನೀವು, ಔಟ್ ಆದ್ ನೋಡ್ರಿ ನೀವು ಇಷ್ಟ. ಏ ಔಟ್ ಆದ ಹೊಳೆ ಗೈಸ್, ಔಟ್ ಏನ್ರಿ? ಮತ್ತೆ ಹೊಳೆ ಮಳೆ ಆಡ್ಸತ್ತಾನ ಇವ ಯಾವ?
ಸಣ್ಣ ಸಣ್ಣ ಹುಡ್ರು ಆಡಿಸ್ಬೇಕು.
ಹಾಂ, ಸಣ್ಣ ಸಣ್ಣ ಹುಡುಗರು ನೋಡಿ. ಬಾಲ್ ತಿಕ್ ಕೊಡ್ತೀನಿ, ತುಂಬ ತುಂಬ ತಿಕ್ ಕೊಡ್ತೀನಿ.
ಭಾಳ ಜಾಸ್ತಿ.
ಸುಮ್ಳ ಹಚ್ಚಿ ತಿಕ್ ಕೊಡ್ಬೇಕ್ರಿ, ಸುಮ್ಳ ಹಚ್ಚಿ ಬಾಲ್ ಇದು ಸ್ಪಿನ್ ಹಾಕವ್ರಿ ಅವೇನ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಸುಮ್ಳ ಹಚ್ಚಿ ಉಪ್ಪು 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 ಇರ್ತೈತಲ್ರಿ, ಸುಮ್ಳ ಹಚ್ಚಿ ತಿಕ್ ಕೊಡ್ಬೇಕು.
ಛೀ.
ನಿಂಗೆ ಗೊನ್ನಿ ತಿಂದಿಲ್ಲ ಹೇಳಿ ನೀನು ಸಣ್ಣ ಇದ್ದಾಗ? ಗೊನ್ನಿ ತಿಂದಿಲ್ಲ ಸಣ್ಣ ಇದ್ದಾಗ?
ನೀ ತಿಂದಿ?
ನಾನು ತಿಂದೀನಿ, ಹ್ಞೂ ಅಂತೀನಿ, ಗೊನ್ನಿ ತಿಂದೀನಿ.
ತಿಂದ ಮುಗೀತ.
ಗೊನ್ನಿ ತಿಂದಿಲ್ಲ ಕರೆ ಹೇಳ ಗೊನ್ನಿ.
ನೀ ತಿಂದ ಮುಗೀತ.
ನೀನು ತಿಂದಿಲ್ಲ ಅರ್ಥ. ಗೈಸ್, ಮತ್ತೆ ಬಾಲಿಂಗ್ ಕಾತೀನಿ.
ಹೊಡೆದ್ನರಿ ಗಾಯ್ಸ್, ಫೋರ್ ಹೊಡೆದ್ನರಿ. ಎರಡು ಬಾಲ್ ಹಾಕಿನಿ, ಎರಡು ಬಾಲ್ ಫೋರ್ ಹೊಡೆದನ್ರಿ. ಗೈಸ್, ಇಲ್ಲಿ ಪಂಚಮಿ ದಿವಸ ಒಂದು ವಿಡಿಯೋ ಮಾಡಿದ್ವಿ, ಯಾರ್ಯಾರು ನೋಡಿಲ್ಲ ಇನ್ಸ್ಟಾಗ್ರಾಮ್ದಾಗ ಐತಿ, ಹೋಗಿ ನೋಡ್ರಿ ವಿಡಿಯೋ. ಅದು ಶೇರ್ ಚಾಟ್ನಾಗ ಅಪ್ಲೋಡ್ ಮಾಡೀನಿ ಸುಮ್ಮ ಹಂಗೆ. 45,000 ಮ್ಯಾಗ ವ್ಯೂ ಹೋಗೈತ್ರಿ ಆ ವಿಡಿಯೋ ಫುಲ್. ನಾವು ಒಟ್ಟ ನೋಡಿಲ್ರಿ, ಹಂಗೆ ಸುಮ್ಮ ಅಪ್ಲೋಡ್ ಮಾಡಿ ಬಿಟ್ಟು ಬಿಟ್ಟಿನಿ ನಾನು. ಮಾನ್ಯ ನಮ್ಮ ದೋಸ್ತ ತೆಗೆದು ನೋಡಿದಾಗ ಗೊತ್ತಾಗೈತದ ಅಷ್ಟು ಸಾವಿರ ವ್ಯೂ ಹೋಗೈತಿ ಅಲ್ಲಿ. ಗೈಸ್, ಬಾಲ್ ನಂದೈತ್ರಿ, ನಂದಿನ ಆಟ ಕರ್ಕೊಂಡು ಹೋಗ್ಯಾರ. ನಾನು ಸ್ವಲ್ಪ ಏನೋ ಲೇಟ್ ಆಗಿ ಬಂದತ್ತ, ಅವ್ರ ಸಮ ಆಟ ಕರ್ಕೊಂಡು ಹೋಗ್ಯಾರ. ನೋಡ್, ಬಾಲ್ ನಂದೈತ್ರಿ, ಕೊಡವಲ್ಗ್ಯಾರ ಹೊಟ್ರು. ಮತ್ ನನಗ ಬೈತಾರ್ರಿ, ಏ ಬಾಲ್ ಕೊಡ್ರ. ನೋಡ್ರಿ, ಕೊಡವಲ್ಗ್ಯಾರ ಒಟ್ಟ, ಕೊಡವಲ್ಗ್ಯಾರ ಒಟ್ಟ. ನೋಡಿ, ಹಾ ದರ್ಶನ, ಬಾಲ್ ನಂದೈತು, ನಾ ಆಟ ಕರ್ಕೊಂಡು ಹೋಗ್ಯಾರ. ಸ್ವಲ್ಪ ಲೇಟ್ ಆಗಿ ಬಂದೀನಿ, ಆಟ ಕರ್ಕೊಂಡು ಹೋಗ್ಯಾರ. ದರ್ಶ, ಬಾಲ್ ಸ್ಪೀಡ್ ಹೋಗಿತ್ತ ನೀನು? ಏ ಅಲ್ಲದ ನೋಡ್ರಿ, ಇವನ ಬಾಲ್ ಸ್ಪೀಡ್ ಹೋಗಿತ್ತಾನ್ರಿ. ಸಣ್ಣ ಹೋದ ನೋಡ್ರಿ ಅವನ. ಸ್ಪೀಡ್ ಹೋಗಿತ್ತಾರ ಬಾಲ್ ಕೋಚರ್ ನೋಡ್ರಿ ಅವ. ಗೈಸ್, ನಾನು ಆಟಕ್ಕ ಸೇರಿದ್ನೇ ರೀ. ಅದು ಕಾಮನ್ ಆಗಿ ಇವ್ರ ಕಡೆ ಬ್ಯಾಟಿಂಗ್ ಆಡೋದು, ಇವ್ರ ಕಡೆನೂ ಬ್ಯಾಟಿಂಗ್ ಆಡೋದು, ಇವ್ರ ಕಡೆ ಫೀಲ್ಡಿಂಗ್ ಮಾಡೋದು, ಇವ್ರ ಕಡೆ ಫೀಲ್ಡಿಂಗ್ ಮಾಡೋದು. ಆದ್ರೆ ಬಾಲಿಂಗ್ ಒಂದ ಕೊಡಂಗಿಲ್ರಿ ಅವ್ರು. ಗೈಸ್, ನಮ್ಮ ಟೀಮ್ ಇಲ್ಲೇ ಕುಂತತಿ. ಈಗ ನಾನು ಕಾಮನ್ ಆಗಿಲ್ರಿ, ನಾನು ಒಬ್ಬ ಟೀಮ್ನಿಗೆ ಬಂದೀನಿ ಈ ಟೀಮಿಗೆ. ಅಲ್ಲಿ ನೋಡ್ರಿ ಗೈಸ್, ಬಾಲ್ ಮ್ಯಾಗ ಹೊಡೋಣ, ಮ್ಯಾಗ ತೊಗೊಂಬರಕ್ ಏನು. ಬಾಲ್ ಹರ್ದ 12 ಆಗೈತ್ರಿ. ಹೆಂಗೈತ್ ನೋಡ್ರಿ, ನೋಡ್ರಿ ಅಪ್ಪ, ಬಾ ಹರ್ದ 12 ಆಗೈತ್ರಿ. ಇವನ ಅವನ ಅದಾನ. ತೋ ಒಯ್ ಮನಿ ಒಯ್, ಅದು ಬರತ್ತೆ. ಏನಕ್ಕೆ ಬರತ್ತೆ?
ಪಲ್ಯಕ್ಕೆ ಹೋಗಿ
ತೋ ತೋ ಬರತ್ ನೋಡಿ ತೋ.
ಪಲ್ಯ ಮಾಡ. ಪಲ್ಯ ಮಾಡ.
ತೋ ಸುದ್ದದಾಗ ಅಷ್ಟ ಬೇಕು ನಾ ಬಾಲ್ ಹರಿದ್ಮ್ಯಾಗ ತೊಗೊಂಡ್ ನೋಡ್ರಿ ಬಾಲ್.
ನೋಡಿ, ಹರಿತ್ರಿ ಒಟ್ಟು.
ಹರಿದ್ ನೋಡ್ರಿ ಒಟ್ಟು.
ಹರಿತ್ರಿ. ಒಳ ಹೆಂಗಿರತ್ತೆ ನೋಡ್ರಿ ಬಾಲ್ ಹೊಡ್ಯಾನ.
ಗೈಸ್, ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ನ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ವ್ಲಾಗ್ ಬರೀ cricket ಬಗ್ಗೆ ಐತಿ. ಇವತ್ತಿನ ವ್ಲಾಗ್ ಭಾಳ ಸಣ್ಣ ಐತಿ, ಸ್ವಲ್ಪ ಹೊಟ್ಟೆ ಹಾಕೋರಿ.
All the barricades, I wanna know.